ಹಾ, ಹೇಳಿ ಈಗ.
ನಮ್ಮ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಏನಾಗಿದೆ, ಮಂಜುನಾಥ್ ನಗರ ವಾರ್ಡ್ ಇಂದ ನಾವು ನಮ್ಮ ಆ, ವಿಧಾನ ಪರಿಷತ್ ಸದಸ್ಯರಾದಂತಹ ಸನ್ಮಾನ್ಯ ಶ್ರೀ ಪುಟ್ಟಣ್ಣ ಅವರ ಸುಪುತ್ರರಾದ ಶಿಶಿರ್ ಪುಟ್ಟಣ್ಣ ಅವರ ಹುಟ್ಟುಹಬ್ಬವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಆ ಎಲ್ರಿಗೂ ಸಿಹಿ ಹಂಚಿ ಮತ್ತೆ ವೃದ್ಧ ಮಹಿಳೆಯರಿಗೆ ಸೀರೆ ಕೊಡೋದ್ರ ಮುಖಾಂತರ ನಾವು ಸಂಭ್ರಮಾಚರಣೆ ಮಾಡ್ತಾ ಇದೀವಿ ಸರ್. ಈ ವಾರ್ಡಲ್ಲಿ ಪ್ರತಿಯೊಂದು ವಾರ್ಡಲ್ಲಿ ಆಯಾ ನಾಯಕರು ಅವ್ರ ಶಕ್ತಿ ಅನುಸಾರ ಅವ್ರ ಬರ್ತಡೇನ ಮಾಡ್ತಾ ಇದ್ದಾರೆ ಇವತ್ತು. ಆ ಇದೇ ನಿಟ್ಟಿನಲ್ಲಿ ದೇವರು ಅವ್ರಿಗೆ ಒಳ್ಳೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನೂ ರಾಜಕೀಯದಲ್ಲಿ ಆ- ಆ- ಅತಿ ಹೆಚ್ಚು ಆ ಅಭಿವೃದ್ಧಿ ಮತ್ತು ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತ ನಾವೆಲ್ಲರೂ ಆಶಿಸ್ತಾ ಇದೀವಿ.
ಇವತ್ತೇನ್ ಮಾಡ್ತಾ ಇದ್ದೀರಾ ಮೇಡಮ್? ಸೀರೆ ವಿತರಣೆ ಮಾಡ್ತಾ ಇದ್ದೀರಾ? ಇದು ಹುಟ್ಟುಹಬ್ಬದ ಅನುಗುಣವಾಗಿ ಮಾಡ್ತಾ ಇದ್ದೀರಾ ಬೇರೆ?
ಹ್ಮ್ ಹೌದು, ಹುಟ್ಟು ಅವ್ರ ಹುಟ್ಟು ಹಬ್ಬದ ಅನುಗುಣವಾಗಿ ಸೀರೆ ವಿತರಣೆ ಮಾಡ್ತಾ ಇದೀವಿ ಮಹಿಳೆಯರಿಗೆ ನಮ್ ವಾರ್ಡ್ ಅಲ್ಲಿ, ಮಂಜುನಾಥ್ ನಗರ ವಾರ್ಡ್.
ಮತ್ತೆ ಅವರ ತಂದೆಯಾದ ಪುಟ್ಟಣ್ಣವರುವೇ ಈ ಬ- ಇಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಜನಸ್ನೇಹಿಯಾಗಿದ್ದಾರೆ.
ಹ್ಮ್
ಅವ್ರಿಗೆ ಬೆಂಬಲ ವ್ಯಕ್ತಪಡಿಸಿ ತಾವೆಲ್ಲ ಆಗಿಂದ ಕುಟುಂಬ ಬಂದಿದ್ದೀರಾ.
ಹೌದು
ನೆಕ್ಸ್ಟ್ ಬಿಬಿಎಂಪಿ ನಲ್ಲಿ ತಮ್ಗೆ ಅವಕಾಶ ಸಿಗುವಂತ ನಿರೀಕ್ಷೆ ಇದೆ?
ಸರ್, ನಿರೀಕ್ಷೆ ಅನ್ನೋದು ಎಲ್ರು ಎಲ್ರಿಗೂ ಇದ್ದೇ ಇರುತ್ತೆ. ಅದೆಲ್ಲ ಡಿಸೈಡ್ ಮಾಡಕ್ಕೆ ಪಕ್ಷದ ಹೈಕಮಾಂಡ್ ಇದಾರೆ, ಮತ್ತೆ ನಮ್ಮ ಕ್ಷೇತ್ರದ ನಾಯಕರಾದಂತ ಸನ್ಮಾನ್ಯ ಶ್ರೀ ಪುಟ್ಟಣ್ಣ ಅವ್ರು ಇದಾರೆ. ಅವ್ರ ಆದೇಶಾನುಸಾರ ನಾವ್ ಇವಾಗ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಏನಾಗುತ್ತೆ ಅಂತ ನಾವು ಕಾದ್ ನೋಡ್ಬೇಕು ಸರ್.
ಈಗ ಜನಕ್ಕೆ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಗ್ಯಾರಂಟಿಗಳು ಮತ್ತು ಕಾಂಗ್ರೆಸ್ ಸರ್ಕಾರದ ಏನು ಸವಲತ್ತುಗಳಿದೆ ಅದು ತಲುಪಿದೆ ಮತ್ತು ತಲುಪಿದೆ ಅಂತ ಅಂದ್ಬಿಟ್ಟು ಯಾಕೆ ನೀವು ಅವ್ರನ್ನ ಮನಗಂಡು ಮತ್ತು ವೀಕ್ಷಣೆ ಮಾಡ್ತೀರಾ?
ಏನ್ ಸರ್?
ಈಗ ಕಾಂಗ್ರೆಸ್ ಸರ್ಕಾರದ ಏನ್ ಸವಲತ್ತುಗಳಿದೆ ಅದೆಲ್ಲ ಜನಗಳಿಗೆ ತಲುಪಿದೆಯಾ ಹೇಗೆ ಅಂತ ಅಂದ್ಬಿಟ್ಟು ಮೋಟಿವೇಶನ್ ಜನಕ್ಕೆ ಯಾವ ತರ ಮಾಡಿದ್ರು?
ಹಾ,
ಜನ ಜೊತೆ ಇದ್ದಾಗಲೇ ತಾನೇ ಗೊತ್ತಾಗೋದು ಅದು. ಅದ್ಯಾವ
ನಮ್ಮ ಕಾಂಗ್ರೆಸ್ ಪಕ್ಷ ಏನು ಅಧಿಕಾರಕ್ಕೆ ಬಂದ ಕೂಡಲೇ ನುಡ್ದಂತೆ ನಡೆದಂತಹ ಸರ್ಕಾರ ನಮ್ದು. ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ಆಗಿರ್ಬೋದು, ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವ್ರ ನೇತೃತ್ವದ ಸರ್ಕಾರ ಆಗಿರ್ಬೋದು. ಅವರು ನುಡ್ದಂತೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಅನ್ನ ಆ, ಅನ್ನಭಾಗ್ಯ ಆಗಿರ್ಬೋದು.
ಈ ಐದು ಗ್ಯಾರಂಟಿಯ ಫಲಾನುಭವಿ ಫಲಾನುಭವಿಗಳು ಇಡೀ ರಾಜ್ಯದಾದ್ಯಂತ ಇದ್ದಾರೆ. ಇದು ನಮ್ಗೆ ಮುಂದಿನ ದಿನಮಾನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಕ್ಕೆ ಅಡಿಪಾಯ ಆಗಿದೆ ಸರ್. ಕಾಂಗ್ರೆಸ್ ಗ್ಯಾರಂಟಿಗಳು ಎಲ್ಲ ಪ್ರತಿ ಮನೆ ಮನ ಎರಡೂ ತಲುಪಿದೆ. ಗ್ಯಾರಂಟಿ ಅಧ್ಯಕ್ಷರುಗಳಿದ್ದಾರೆ, ಗ್ಯಾರಂಟಿ ಕಮಿಟಿ ಮೆಂಬರ್ಸ್ ಇದ್ದಾರೆ. ಎಲ್ರು ಯಾರ್ಯಾರು ಫಲಾನುಭವಿಗಳಿದಾರೋ ಅವ್ರನ್ನೂ ಹೋಗಿ ಭೇಟಿ ಮಾಡ್ತಾ ಇದಾರೆ. ಮತ್ತೆ ಯಾರ್ಯಾರು ಆ ಸವಲತ್ತು ತಲುಪಿಲ್ವೋ ಅವ್ರಿಗೆಲ್ಲ ಬರೋ ತರ ಮಾಡಿಸ್ಕೊಡೋದು ನಮ್ಮೆಲ್ಲರ ಜವಾಬ್ದಾರಿ, ಇಂದಿನ ಜವಾಬ್ದಾರಿ ಆಗಿದೆ. ನಾವು ಪುಟ್ಟಣ್ಣ ಸರ್ ಅವ್ರ ನೇತೃತ್ವದಲ್ಲಿ ಆ ಕೆಲಸನ ಪ್ರತಿನಿತ್ಯ ಮಾಡ್ಕೊಂಡ್ ಬರ್ತಾ ಇದೀವಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ. ಇನ್ ಮುಂದೆನೂ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ.